ಏ, ಬಾರೆ ಆಚೆಗೆ. ಒಳಗ್ ಸೇರ್ಕೊಂಡ್ ಏನ್ ಮಾಡ್ತಾ ಇದ್ಯಾ ಸಣ್ಣಿ? ಆ, ನನ್ ಕಾಸಿನ ಸರ ಕೊಟ್ಟು ಹೋಗ್ಬಾರೆ ನೀನು.
ಅಯ್ಯೋ, ಇದೇನೇ ಲಸ್ಮಕ್ಕ, ನಿಜವಾಗ್ಲೂ ದೆವ್ವನೇ ಇದ್ದಂಗೆ ಐತಲ್ಲಿ ಅದು. ನನ್ಗೆ ಯಾಕೋ ಭಯವಾದಂಗೆ ಆಗ್ತಿತ್ತಲ್ಲಿ. ನಿಜವಾದ ದೆವ್ವ ಆದ್ರೆ ಏನೇ ನಮ್ ಗತಿ ಆಮೇಲೆ?
ಅಯ್ಯೋ, ಹಂಗೆ ಕಾಣಿಸುತ್ತಪ್ಪ. ಇದೇನ್ ನಿಜವಾಗ್ಲೂ ದೆವ್ವನ? ಈ ಗುಂಡಜ್ಜಿ, ಎದ್ರಿಕೆ ಬಿಡ, ಸುಮ್ಮನೆ ನೋಡೋಣ ಅದಲ್ಲಿ. ಹಾ.
ಅಯ್ಯೋ ಗುಂಡಜ್ಜಿ, ನಾನು ಹೇಳಲಿಲ್ವಾ ನಿಜವಾಗ್ಲೂ ದೆವ್ವ ಬಂದೈತೆ ಅಂತನ? ನನ್ನ ಮಾತು ಕೇಳಲಿಲ್ಲ ನೀವು. ಯಾರೋ ಎದುರಿಸ್ತಾ ಇದಾರೆ, ಯಾರೋ ಎದುರಿಸ್ತಾ ಇದಾರೆ ಅಂತನ. ನೋಡಿ, ಪರ್ಕೆ ದೊಣ್ಣೆ ಹಿಡ್ಕೊಂಬಂದ್ರಿ. ಆದ್ರೆ ಅದ್ ನೋಡಲ್ಲಿ, ಇನ್ ಅಲ್ಲೇ ನಿಂತ್ಕೊಂಡೈತೆ.
ಏಯ್, ಈ ದೆವ್ವ, ಯಾರ್ ನೀನು? ಇಲ್ಲಿ ಯಾಕೆ ಬಂದಿದ್ಯಾ? ಸಣ್ಣಿ ನಿನಗೇನ್ ಮಾಡಿದ್ಲು? ಯಾವ ಕಾಸಿನ ಸರನು ಕದ್ದಿಲ್ಲ ಅವಳಿಂದ. ನಮ್ಮ ಮೊನ್ನೆ ಇನ್ನು ಊರಿಗೆ ಬಂದಿರೋದು. ಯಾರ್ ನೀನು? ಹಾ, ಯಾರ್ ಬೊಗಳು? ಏಯ್, ಯಾವಳ್ರೆ ನೀವೆಲ್ಲನ? ಈ ಸಂಜನ ಬಂದ್ಬಿಟ್ರೆ ನಾನು ಎದ್ರಕ ಬಿಡ್ತೀನಿ ಅಂತ ತಿಳ್ಕೊಂಡಿದ್ದೀರೇನ್ರೆ? ಏ ಸಣ್ಣಿ, ಇವ್ರನ್ನೆಲ್ಲಾನು ಕೂಡ ಕೆಣಿದ್ಯೇನೆ? ಆ, ನನಗೆ ನಿಜವಾಗ್ಲೂ ನೀನು ಯಾರೋ ಮನುಷ್ಯ ಇರ್ಬೇಕು ಅಂತ ಅನ್ನಿಸ್ತೈತಿ. ಸುಮ್ನೆ ಸಣ್ಣಿನ ಊರ್ ಬಿಟ್ಟು ಓಡ್ಸಕ್ಕೆ, ಇಲ್ಲಾಂದ್ರೆ ಸಣ್ಣಿ ಮೇಲೆ ಯಾವ್ದೋ ದ್ವೇಷಕ್ಕೆ ಈ ತರ ಎದುರ್ಸಕ್ ಬಂದಿದ್ಯಾ ಅಂತ ಅನ್ಸುತ್ತೆ. ಯಾರು ಹೇಳು ನೀನು? ಸುಮ್ನೆ ನಾಟಕ ಮಾಡ್ಬೇಡ. ಹಿಂಗೆಲ್ಲ ಎದ್ರಿಸಿರೆ ನಾವು ಎದ್ರಿಕೆಮಲ್ಲ. ನಾವು ಮೂರ್ ಜನ ಇದ್ದೀವಿ. ಇಲ್ಲೋಡಿಲಿ, ನಿಂಬೆಣ್ಣೆ ಬೇರೆ ಕಟ್ಕೊಂಡ್ ಬಂದಿದೀವಿ. ನೀನು ನಮ್ಮನ್ನಾಗ್ಲಿ ಏನು ಮಾಡಕ್ಕಾಗಲ್ಲ. ಸೆರಗ್ನಾಗೆ ನಿಂಬೆಣ್ಣೆ ಐತೆ, ದೇವ್ರ ಮಂತ್ರಿಸ್ಕೊಟ್ಟಿರೋ ನಿಂಬೆಣ್ಣೆ ಕಟ್ಕೊಂಡಿದೀವಿ. ಕೈಯಾಗೆ ಪರ್ಕೆ ಐತಿ. ನೀನ್ ಯಾವ ದೊಡ್ಡ ದೆವ್ವ ಆದ್ರೂನು ನಾವು ನಿನ್ನ ಕಂಡಿಡಿದೆ ಬಿಡಲ್ಲ. ಬೊಗಳು ಯಾರು ಅಂತನ. ನಿಜವಾಗ್ಲೂ ದೆವ್ವನ ಅಥವಾ ಮನುಷ್ಯ? ಏ, ನಿನ್ನ ಬಗ್ಗೆನೂ ಗೊತ್ತು, ಈ ಗುಂಡಜ್ಜಿನ ಬಗ್ಗೆನೂ ಗೊತ್ತು ಕಣೆ ಲಕ್ಷ್ಮಿ. ಸುಮ್ನೆ ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನು ಈ ಗುಂಡಿನು ಆ ಸಣ್ಣಿನು ಮೂರ್ ಜನನು ಬಡ್ದು ಬಾಯಿಗೆ ಹಾಕೊಂಡ್ಬಿಡ್ತೀನಿ. ಏನಿದು, ಪರ್ಕೆ ಹಿಡ್ಕೊಂಬಂದೆ ಎದ್ರಕಂಡು ಓಡೋಗ್ತೀನಿ ಅಂತ ತಿಳ್ಕೊಂಡಿದ್ದೀರಿ ಅಂದ್ರೆ ಸುಮ್ನೆ ಹೋದ್ರೆ ಸರಿ.
ಅಯ್ಯೋ, ಇದೇನೇ ಲಸ್ಮಕ್ಕ, ಈ ದೆವ್ವ ನಮ್ಮ ಹೆಸರೆಲ್ಲ ಹೇಳ್ತೈತೆ ಅಂದ್ರೆ ಈ ನಮ್ಮನ್ನ ಸಾಯಿಸ್ಗೀಸುತ್ತೇನೆ. ಯಾಕೋ ನನಗೂ ಭಯವಾಗ್ತಿತ್ತಲ್ಲಿ.
ಗುಂಡಜ್ಜಿ, ಈಗ ಒಂದ್ ಪರೀಕ್ಷೆ ಮಾಡೋಣ ಇರು. ಅದು ನಿಜವಾಗ್ಲೂ ದೆವ್ವನ ಅಥವಾ ದೆವ್ವದ ರೂಪದಾಗಿರೋ ಮನುಷ್ಯನ ಅಂತ ಈಗ ಗೊತ್ತಾಗುತ್ತೆ. ಏನೇ, ನನ್ನೇನೆ ಪರೀಕ್ಷೆ ಮಾಡೋದ್ ನೀನು? ಏ ಲಕ್ಷ್ಮಿ, ನಿನ್ ಬಗ್ಗೆ ಏನು ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ಯಾ ನನಗೆ? ನನಗೆಲ್ಲ ಗೊತ್ತು, ಎಲ್ಲಾರ ಬಗ್ಗೆನೂ ಗೊತ್ತು. ಹಾ, ಹೌದಾ? ಸರಿ, ಹಂಗಾದ್ರೆ ನೀನ್ ನಿಜವಾಗ್ಲೂ ದೆವ್ವ ಆದ್ರೆ ಮನೆ ಮೇಕೆ ಹಂಗೆ ಹಾರಿ ಕೂತ್ಕೊ ನೋಡೋಣ. ನಿಜವಾದ ದೆವ್ವಗಳೆಲ್ಲನ ಮನೆ ಮೇಲೆ ಹಾರಾಡ್ತವೆ, ಗಾಳಿಲಿ ಹಾರಾಡ್ತವೆ, ಮರದ ಕೊಂಬೆ ಹಿಡ್ಕೊಂಡು ತೇಲಾಡ್ತವಂತೆ. ಹಾ, ನೀನು ಹಂಗ್ ಮಾಡು ನೋಡೋಣ. ನೀನ್ ನಿಜವಾಗ್ಲೂ ದೆವ್ವನೇ ಆದ್ರೆ ಹಂಗ್ ಮಾಡು. ಆವಾಗ ನಮಗೆ ನಂಬಿಕೆ ಬರುತ್ತೆ ನೀನ್ ನಿಜವಾಗ್ಲೂ ದೆವ್ವನೇ ಅಂತಾನ. ಹಾ, ಇಲ್ದಿದ್ರೆ ನೀನು ಮನುಷ್ಯನೇ ಅಂತಾನ ನಮಗೆ ಗೊತ್ತಾಗುತ್ತೆ. ಹಾ, ಈಗ ನಾನು ಹೇಳ್ದಂಗ್ ಮಾಡು, ಇಲ್ದಿದ್ರೆ ಪಾರ್ಕೆ ತಾಂಡ್ ಗಟ್ಟಿಸ್ತೀನಿ.
ಲೇ ಲಸ್ಮಕ್ಕ, ಸುಮ್ನಿರೇ. ಅದ್ ನಿಜವಾಗ್ಲೂ ದೆವ್ವ ಆದ್ರೆ ಏನ್ ಮಾಡ್ತೀಯ?
ನಿಜವಾಗ್ಲೂ ದೆವ್ವ ಆದ್ರೆ ತೋರಿಸ್ಲಿ. ಹಾ, ಏ, ಏನೇ ನೀನ್ ನನ್ ಪರೀಕ್ಷೆ ಮಾಡೋದು? ಆ, ನಾನ್ ಯಾಕಾದ್ರೂ ಆಡ್ತೀನಿ, ಮರದ ಮೇಲಾದ್ರೂ ಕುಕ್ಕಂತೀನಿ, ನೇತಾಡ್ತೀನಿ, ಗಾಳಿಲು ತೇಲಾಡ್ತೀನಿ. ಆ, ಅದನ್ನ ನಿನಗ್ ತೋರಿಸ್ಬೇಕಾಗಿಲ್ಲ ಕಣೆ ಲಕ್ಷ್ಮಿ. ಓಹೋ, ನೀನ್ ಆ ರೀತಿ ಬರ್ತಾ ಇದೆಯೋ ಗುಂಡಜ್ಜಿ? ಇದು ದೆವ್ವ ಅಲ್ಲ, ದೆವ್ವದ ರೂಪದಾಗಿರೋ ಮನುಷ್ಯ. ಬಾ ಇಲ್ಲಿ. ಈಗ ನನಗ್ ಗೊತ್ತಾಗ್ತೈತಿ, ಅದು ಮ್ಯಾಕ್ ಹಾರ್ತಾನೂ ಇಲ್ಲ, ಆ ಗಾಳಿಲಿ ತೇಲಾಡ್ತಾನೂ ಇಲ್ಲ. ಆ. ಏ, ಯಾಕೆ ಹತ್ರಕ್ ಬರ್ತಾ ಇದೆಯಲ್ಲ? ನಿನಗ್ ದೆವ್ವ ಅಂದ್ರೆ ಭಯ ಇಲ್ವೇನೆ ಲಕ್ಷ್ಮಿ? ಇಲ್ಲ, ನಾನು ಹೇಳಿದ ಕೆಲಸ ಮಾಡು ಮತ್ತೀಗ. ನಾನು ಅವಾಗ ಭಯ ಪಡ್ತೀನಿ. ಮ್ಯಾಕಾರು ನೋಡೋಣ, ಗಾಳಿಲಿ ತೇಲಾಡು ನೋಡೋಣ. ನಾನು ತೇಲಾಡೋದು ಯಾವಾಗ ಬೇಕಾದ್ರೂ ತೇಲಾಡ್ತೀನಿ ಕಣೆ, ಅದು ನಾನು ನಿನ್ನ ಮುಂದೆ ತೋರಿಸ್ಬೇಕಾಗಿಲ್ಲ. ನಾನ್ ನಿಜವಾಗ್ಲೂ ದೆವ್ವನೇ. ಹಾ, ಹತ್ರಕ್ ಬಂದ್ರೆ ನೀನು ಸುಟ್ಟು ಭಸ್ಮ ಆಗೋಗ್ತೀಯ. ಅಲ್ಲಿಗೆ ನನ್ನ ಅನುಮಾನ ನಿಜ ಆತು, ಇದು ದೆವ್ವ ಅಲ್ಲ. ಗುಂಡಜ್ಜಿ, ಬಾ, ಪರ್ಕೆ ಹಿಡ್ಕೊಂಡು. ಯಾಕೆ ಎದ್ರಿಕೆ ನಿಂತಿದ್ಯಾ? ಎದ್ರಿಕೆ ಮಕ್ ಹೋಗ್ಬೇಡ ಮಾ, ಇದು ದೆವ್ವ ಅಲ್ಲ. ಏಯ್, ದೆವ್ವಕ್ಕೆ ಒದಿತೀನಿ.
ಲಸ್ಮಕ್ಕ, ಓಡೋಗ್ತೈತಿ ಕಣೆ ಅದು ದೆವ್ವ.
ಅಯ್ಯೋ ಗುಂಡಜ್ಜಿ, ದೆವ್ವ ಅಲ್ಲ, ಅದು ಮನುಷ್ಯನೇ. ಆ ತರ ಬಟ್ಟೆ ಹಾಕೊಂಡು ಎದುರ್ಸಕ್ ಬಂದಿರೋದು ಅಷ್ಟೇನೆ. ಬರಿ ಬರಿ, ಎದ್ರಿಕೆ ಮಕ್ ಹೋಗ್ಬೇಡ. ಬಾ ಬಾ, ಪರ್ಕೆ ತಕೊಂಡು ಏರಿಕ್ ಬಾ, ಹೇಳ್ತೀನಿ.
ಅಯ್ಯೋ ಗುಂಡಜ್ಜಿ, ಓಡೋಗ್ತೈತೆ ಓಡೋಗ್ತೈತೆ, ನಡೀರಿ ನಡೀರಿ ಹಿಂದೆನೆ.
ಏ ಲಕ್ಷ್ಮಿ, ನನ್ನಿಂದ ಬರ್ಬೇಡ ನೋಡು, ನೀನ್ ಸತ್ತೋಗ್ತೀಯ, ನಾನ್ ಮುಟ್ಟಿ ಸತ್ತೋಗ್ತೀಯ.
ಅಯ್ಯೋ, ಬಿತ್ತಲ್ಲೇ ಆ ದೆವ್ವ.
ಅಯ್ಯೋ ಗುಂಡಜ್ಜಿ, ದೆವ್ವ ಅಲ್ಲ ಏನೂ ಅಲ್ಲ. ಬರಿ ಬರಿ, ಜಲ್ದು ಹಾಕ್ ಬರ್ರಿ, ಪರ್ಕೆ ತಕೊಂಡು ಬಾರಿ. ಏಯ್ ಸಣ್ಣಿ, ದೊಣ್ಣೆ ತಕೊಂಡು ಹಾಕ್ ಬಾ ಒಂದ್ ಬುಲ್ಡಿಗೆ. ಅಯ್ಯೋ ಅಮ್ಮ, ಅಯ್ಯೋ ಅಯ್ಯೋ, ಬೇಡ, ಒದಿಬೇಡ್ರಿ ಒದಿಬೇಡ್ರಿ, ಅಯ್ಯೋ ಅಪ್ಪ. ಹಾಕ್ರಿ ಹಾಕ್ರಿ ಇನ್ನು ಸರಿ ಸರಿಯಾಗಿ. ಅಯ್ಯೋ ಅಮ್ಮ, ಸತ್ತಿ ಸತ್ತಿ, ಬಿಡ್ರಿ ಬಿಡ್ರಿ ಬಿಡ್ರಿ, ಒದಿಬೇಡ್ರಿ. ಅಯ್ಯೋ ನಾನು, ಅಯ್ಯೋ ಬಿಡ್ರಿ.
ಯಾವಳೆ ನೀನು? ಹಾ, ಯಾವಳು? ಹಾ, ಈಗ ಬಿಡ್ರೆ ಬಿಡ್ರೆ ಅಂತ ಇದೀಯ. ದೆವ್ವ ತರನ ಬಟ್ಟೆ ಹಾಕೆ ಬಂದು ಎದುರಿಸ್ತಾ ಇದ್ಯಾ? ಹಾ ಲಸ್ಮಕ್ಕ, ಮೊದ್ಲು ಈ ಬಿಳೆ ಬಟ್ಟೆನ ಕಿತ್ ಬಿಸಾಕು ಹೇಳ್ತೀನಿ. ಅದ್ ಯಾವಳಾದ್ರೂ ಒಳಗೆ ಅಡಿಕೆಂಡೆವಳೆ ಅಂತ ನಂಗೆ ಗೊತ್ತಾಗುತ್ತೆ. ಅಯ್ಯೋ ಲಸ್ಮಕ್ಕ, ಸಾಕಿನ ಕಣೆ, ನಿನ್ನ ಅನುಮಾನ ನಿಜಾನೇ. ನೋಡ್ದ, ಈ ಮನೆಯೊಳ ಸಾಕಿನ ದೆವ್ವದ ವೇಷ ಹಾಕೊಂಡು ಎದುರ್ಸಕ್ ಬಂದಿರೋದ ಸಣ್ಣಿನ? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ಏ ಏನೇ ಬಂದಿತ್ತು ನಿನ್ಗೆ ಒತ್ತು? ಹಾ, ಸಣ್ಣಿ ಮೇಲೆ ಯಾಕೆ ಇಷ್ಟೊಂದು ದ್ವೇಷ ನಿನ್ಗೆ? ಏ ಮನೆಯೊಳ ಸಾಕಿ, ಎದಳ ಮ್ಯಾಕೆ.
ಹೇಳಿಲ್ವೇನ್ ಗುಂಡಜ್ಜಿ, ನನಗೆ ಈ ಸಾಕಿ ಮೇಲೆ ಅನುಮಾನ. ಅವಳು ಊರಿಗೆ ಬಂದಾಗಲೇನೆ ಜಗಳ ಮಾಡಿದ್ಲು, ನೀನು ಈ ಊರಾಗ ಇರಕ್ ಬಿಡಲ್ಲ ನಾನು ಅಂತಾನೆ. ಹಾ, ಅವಾಗ್ಲೇ ನನಗೆ ಅನುಮಾನ ಇತ್ತು. ಅದು ಅಲ್ದೇನೆ ನಿನ್ನೆ ಮೊನ್ನೆ ಎಲ್ಲನ ಇವಳ ಮನೆಗೆ ದೆವ್ವ ಐತಾ ಇಲ್ವಾ ಅಂತ ಮಾತಾಡ್ಬೇಕಾರೆ ಇದ್ದಕ್ಕಿದ್ದಂಗೆ ಬಂದ್ ನಿಂತ್ಕೊಬಿಡೋಳು. ಏನಾತು ಏನು ಎತ್ತ ಅಂತ ತಿಳ್ಕಮಕ್ಕೆ. ನಿನ್ನೆ ದಿವಸ ನೀನ್ ಯಾವಾಗ ಮಗನ್ ಕರ್ಕೊಂಡ್ ಬರ್ತೀನಿ ಅಂದು ಅವಾಗ ನೋಡು ಎಚ್ಚೆತ್ಕೊಂಡ್ಬಿಟ್ಲು, ಬರ್ಲಿಲ್ಲ ದೆವ್ವದ ವೇಷ ಹಾಕೊಂಡು. ಇವತ್ತು ಹೆಂಗುನು ಯಾರು ಬರಲ್ಲ ಅಂತ ಹೇಳಿ ಬಂದೇವಳೆ ದೆವ್ವದ ವೇಷ ಹಾಕೊಂಡು, ಸರಿಯಾಗಿ ಸಿಗಾಕೊಂಡ್ಲು ನಮ್ ಕೈಯಾಗೆ. ಹಾ. ಅಯ್ಯೋ ಅಮ್ಮ, ಅಯ್ಯಪ್ಪ, ನೀರು ನೀರು
ನೀರು ಅಮ್ಮ.
ನಿಂಗ್ ನೀರ್ ಬೇಕಾ? ನೀರು? ಎದ್ದಾಳೆ ಮ್ಯಾಕೆ. ಏ ಸಟ್ಮುತಿ ಸಾಕಿ, ನಾಚಿಕೆ ಆಗಲ್ವ ನಿನ್ಗೆ ಇಂಥ ಕೆಲಸ ಮಾಡಕ್ಕೆ? ಎದ್ದಾಳೆ ಮ್ಯಾಕೆ, ಇನ್ನ ಬಿತ್ಕೊಂಡಿರೋದ್ ನೋಡು.
ಅಮ್ಮ, ಅಯ್ಯೋ, ಏನಿದು? ನಾನ್ ಯಾಕೆ ಇಲ್ಲಿಗೆ ಬಂದಿದ್ದೀನಿ? ಏನಾಯ್ತು?
ಆ ಯಾಕ? ಆ ಸಿದ್ದಜ್ಜ ಇದಾನಲ್ಲ, ಸಿದ್ದಜ್ಜನ ಮದ್ವೆ ಆಗಕ್ ಬಂದಿದ್ಯಾ? ನಾವೆಲ್ಲರೂ ನಿನ್ನ ಮದ್ವೆ ಮಾಡ್ಸಕ್ ಬಂದಿದೀವಿ, ನಿಂದು ಆ ಅಜ್ಜಗುನು. ಹಾ, ಕೇಳದ್ ನೋಡು. ಓಹೋ, ನಿನ್ನ ನಾಟಕ ಬೈಲಾತು, ಎದ್ದಾಳು. ಓಹೋ, ತಿರ್ಗ ಇನ್ನೊಂದ್ ನಾಟಕ ಶುರು ಮಾಡ್ಕೋಬೇಡ, ಇಲ್ಲಿ ಯಾರು ನಂಬರ್ ಇಲ್ಲ.
ಅಯ್ಯೋ ಲಸ್ಮಕ್ಕ, ನಾನ್ ಹೆಂಗೆ ಇಲ್ಲಿಗೆ ಬಂದೆ? ನೀನ್ ಏನ್ ಹೇಳ್ತಾ ಇದ್ದೆ ನನಗೆ ಒಂದು ಗೊತ್ತಿಲ್ಲ. ನಾನು ನಮ್ಮ ಮನೆಯ ಮನಿಕೊಂಡಿದ್ದೆ. ಅಯ್ಯ ಅಲ್ಲ, ನನಗೆ ಇದ್ದಕ್ಕಿದ್ದಂಗೆ ಯಾರೋ ಒದಿತಾ ಇದ್ದಾರೆ ಅನ್ನಿಸ್ಬಿಡ್ತು.
ಆಹಾಹಾಹಾಹಾ, ಏನ್ ಚೆನ್ನಾಗಿ ನಾಟಕ ಮಾಡ್ತೀಯ. ಹಾ, ಏ ಸಟ್ಮುತಿ ಸಾಕಿ, ಎದ್ದಾಳು. ಸಣ್ಣಿ ಈ ಊರಿಗೆ ಬಂದಿರೋದು ನಿನ್ಗೆ ಇಷ್ಟ ಇರ್ಲಿಲ್ಲ ಅವತ್ತಿಂದ. ನಾನು ಇವಳ ಮೇಲೆ ಖ್ಯಾತೆ ತೆಗಿತಲೇ ಇದ್ದೆ. ಒಂದಲ್ಲ ಒಂದು ಇವಳನ್ನ ಮನೆ ಬಿಟ್ಟು, ಅಲ್ಲ ಈ ಊರ್ ಬಿಟ್ಟು ಓಡಿಸ್ಬೇಕು ಅಂತ ಕಾಯ್ತಿದ್ದೆ. ಯಾವ್ದು ಆಗ್ಲಿಲ್ಲ ಅಂತಾನ ಹಿಂಗೆ ದೆವ್ವದ ವೇಷ ಹಾಕಿ ಬಂದು ಎದುರಿಸ್ತಾ ಇದೀಯ. ನಮಗೆ ನಿಜವಾಗ್ಲೂ ದೆವ್ವನೇ ಅನ್ನಿಸ್ತಲ್ಲೇ ನೀನ್ ನೋಡಿರೆ. ಆ ಪಾಪ ಸಣ್ಣ ಅಲೆನೆ ಊರ್ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ಲು. ನಾನು ಲಸ್ಮಕ್ಕನು ಧೈರ್ಯ ಹೇಳಿ ಇರಿಸ್ಕೊಂಡ್ವಿ. ಇಲ್ದಿದ್ರೆ ನೆನ್ನೆಸ್ಲೆ ಊರ್ ಬಿಟ್ಟು ಹೋಗಳು. ಲಸ್ಮಕ್ಕ ಹೆಂಗೋ ಧೈರ್ಯ ಮಾಡಿ ನಿನ್ನ ಪರೀಕ್ಷೆ ಮಾಡಿದ್ಲು. ನನಗೂನು ಅಲ್ಲೇ ದೆವ್ವನೇ ಇರ್ಬೇಕೇನೋ, ನಿಜವಾದ ದೆವ್ವ ಅಂತಾನ ಅಂದ್ಕೊಂಡ್ಬಿಟ್ಟಿದ್ದೆ. ಲಸ್ಮಕ್ಕ ಹೆಂಗೋ ಧೈರ್ಯ ಮಾಡಿ ಸರಿಯಾಗಿ ಪರೀಕ್ಷೆ ಮಾಡಿಳು ನೋಡು. ನಿಮ್ಮ ಮೇಲೆ ಕಾರು ಮನೆ ಮ್ಯಾಗ ಕತ್ ಕುತ್ಕ ಅಂತಾನ. ಆಗ್ಲೇ ಗೊತ್ತಾತು ನಿನ್ ಬಂಡವಾಳ ಏನು ಅಂತಾನ. ನೀನು ದೆವ್ವದ ರೂಪದಾಗಿರೋ ಮನುಷ್ಯ ಅಂತಾನ. ಲಸ್ಮಕ್ಕಗ್ ಆವಾಗ್ಲೇ ಗೊತ್ತಾಗಿ ಪರ್ಕೆ ತಕೊಂಡ್ ಏರಿ ಕೇಳು. ಈಗ ಗೊತ್ತಾಯ್ತು ಯಾರ್ ನೀನು ಅಂತಾನ. ಹಾ
ಅಪ್ಪ, ನಿಂತ್ಕೊಂಬಕ್ಕೂ ಆಗ್ತಿಲ್ಲ, ಕಾಲೆಲ್ಲ ನೋವು, ಸೊಂಟ ನೋವು. ಅಯ್ಯಪ್ಪ, ಬುಲ್ಡೆ ಬುಲ್ಡೆ ನೋಯ್ತೈತೆ ಕಣ್ಗುಂಡಜ್ಜಿ. ಅಮ್ಮ, ಅಲ್ಲ, ನಾನು ದೆವ್ವ ತರ ಬಂದು ಎದುರಿಸ್ತಾ ಇದೀನ, ನನಗೇನು ಗೊತ್ತಿಲ್ಲ ಕಣ್ಗುಂಡಜ್ಜಿ. ಇದೆಲ್ಲ ಹೆಂಗಾಯ್ತು? ಸಣ್ಣಿನ ಯಾರು ಎದುರಿಸಿದ್ದು?
ಓಹೋ, ನೋಡ್ದೇನೆ ಲಸ್ಮಕ್ಕ, ಈಗ ಇನ್ನೊಂದ್ ನಾಟಕ ಶುರು ಮಾಡ್ಕೊಂಡವಳೆ. ಹಾ, ಓಹೋ, ಇವಳಿಗೇನು ಗೊತ್ತೇ ಇಲ್ಲ.
ಅಯ್ಯೋ ಸಣ್ಣಿ, ನೀನ್ ಏನ್ ಹೇಳ್ತಾ ಇದೀಯ? ನನ್ಗೆ ಏನು ಅರ್ಥ ಆಗ್ತಾ ಇಲ್ಲ. ನಾನ್ ಯಾಕೆ ದೆವ್ವದ ತರ ಎದುರ್ಸಕ್ ಬರೋಣ? ನನಗೆ ಈಟತ್ನಾಗ ಕತ್ಲತ್ನಾಗ ಎಲ್ಲೂ ಓಡಾಡೋ ಅಭ್ಯಾಸನೇ ಇಲ್ಲ, ಭಯ ಬೇರೆ ಆಗ್ತೈತೆ. ಅಂತದ್ರಾಗ ನಾನ್ ನಿನ್ ಯಾಕೆ ಎದುರ್ಸನ? ನಿಜವಾಗ್ಲೂ ಏನನ್ನ ದೆವ್ವ ನನ್ ಮೈ ಮ್ಯಾಗ ಸೇರ್ಕೊಂಡು ಏನಾನ ಬಂದು ಎದುರಿಸಿರ್ಬೇಕು ಕಣಿ. ಹಾ ಗುಂಡಜ್ಜಿ, ನಾನೇನ್ ಎದುರಿಸಿಲ್ಲ. ದೆವ್ವ ಯಾವ್ದೋ ದೆವ್ವನೋ ನನ್ ಮೈಯಾಗ ಸೇರ್ಕೊಂಡು ಇವಳನ್ನ ಎದುರಿಸೈತೆ ಅಷ್ಟೇನೆ. ನನಗೇನು ಗೊತ್ತಿಲ್ಲ ಈ ದೆವ್ವದ್ರ ಬಗ್ಗೆ. ಹಾ
ಹೌದಾ? ಈ ಪರ್ಕೆ ತಕೊಂಡು ಇನ್ನೊಂದ್ ನಾಲ್ಕೈದು ಗಟ್ಸಿರಿ, ಅವಾಗ ಗೊತ್ತಾಗುತ್ತೆ. ಹಾ, ದೆವ್ವ ಆಗ್ ಬಂದು ಎದುರಿಸಿದ್ ಯಾರು ಅಂತ ಅವಾಗ ಗೊತ್ತಾಗುತ್ತೆ. ಇನ್ನೊಂದ್ ನಾಲ್ಕು ಬಾರಿಸ್ಲೇನು ಪರ್ಕೆ ತಕೊಂಡು? ತಕೊಳ್ಳಿ ಗುಂಡಜ್ಜಿ. ಗುಂಡಜ್ಜಿ, ನೀನ್ ಪರ್ಕೆ ಎಲ್ಲಿ ಬಿಸಾಕ್ ಬಂದೆ?
ಅಯ್ಯೋ, ಓಡ್ ಬತ್ತಾ ಅಲ್ಲೆಲ್ಲ ಬೀಳ್ಸಿ ಅದೇ ಬಂದೆ ಕಣಿ. ದೆವ್ವ ಏನ್ ಹಿಂಗ್ ಓಡೋಗ್ತೈತಲ್ಲ ಅಂತಾನ. ಹಾ ನೋಡಿರೇ ಇವಳು. ಹಾ, ಈಗ ನೋಡಿರಿ, ನನಗೆ ಗೊತ್ತೇ ಇಲ್ಲ ನನ್ನ ಮೈಯಕ್ಕೆ ಯಾವ್ದೋ ದೆವ್ವ ಬಂದ್ ಸೇರ್ಕೊಂಡಿತ್ತು ಅಂತಾನ ನಾಟಕ ಮಾಡ್ತಾಳಲ್ಲಿ. ಅಯ್ಯೋ ಗುಂಡಜ್ಜಿ, ನನಗೆ ನಿಜವಾಗ್ಲೂ ಇಲ್ಲಿ ಏನ್ ನಡೀತು ಅಂತಾನೆ ಗೊತ್ತಿಲ್ಲ. ನೀವ್ ಯಾಕೆ ನನ್ನ ಹಿಂಗ್ ಹಿಡ್ಕೊಂಡು ಒದಿತಾ ಇದೀರಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಮೈಯಕ್ಕೆಲ್ಲ ದೆವ್ವ ಬಂದ್ ಸೇರ್ಕೊಂಡು ಸಣ್ಣಿನ ಎದುರಿಸಿರ್ಬೇಕು ಅನ್ಸುತ್ತೆ. ಹಾ, ನಾನಂತೂ ಅಲ್ಲ.
ಹೌದಾ? ನಡಿ, ನಾಳೆ ಕೆದ್ದಾಗ ಪಂಚಾಯತಿ ಕಲೆ ಹಾಕಿ ನಿನಗೆ ಸರಿಯಾಗಿ ಶಿಕ್ಷೆ ಕೊಡಿಸ್ಬೇಕು. ಅವತ್ತು ಆ ಅಜ್ಜನ್ ಮದ್ವೆ ಆಗಕ್ ಹೋದಾಗ್ಲೇನೆ ಶಿಕ್ಷೆ ಕೊಡ್ಬೇಕಾಗಿತ್ತು. ಆದ್ರೆ ಹೋದೆ ಹೋಗ್ಲಿ ಪಾಪ ಅಂತನ ಪಂಚಾಯತಿಯವ್ರು ಬಿಟ್ ಕಳ್ಸಿರಲ್ಲ, ಅದಕ್ಕೆ ನಿನಗೆ ಕೊಬ್ಬು ಜಾಸ್ತಿ. ನಡಿ, ಈಗ ಸಣ್ಣಿನ ಎದುರಿಸಿದ್ಯಲ್ಲ, ಅದಕ್ಕೆ ನೀನ್ ದಂಡ ಕಟ್ಟಬೇಕು, ಇಲ್ಲಾಂದ್ರೆ ಅದ್ರ ಏನ್ ಶಿಕ್ಷೆ ಕೊಡ್ತಾರೋ ಅದನ್ನ ಅನುಭವಿಸ್ಬೇಕು. ಹಾ, ಹಂಗ್ ಮಾಡಿದ್ರೇನೆ ನೀನ್ ಬುದ್ಧಿ ಕಲ್ತ್ಕೊಂಬದು. ಹಾ, ಬಾರ್ ಗುಂಡಜ್ಜಿ ಹೋಗೋಣ. ಲೇ ಸಾಕಿ, ದೆವ್ವ ತರ ಎದುರಿಸಿ ನನ್ನ ಈ ಊರ್ ಬಿಡಿಸ್ಬೇಕು ಅಂತ ತಿಳ್ಕೊಂಡಿದ್ದ? ಹಾ, ನೋಡ್ದ ನನ್ ಸಹಾಯಕ್ಕೆ ಎಷ್ಟು ಜನ ಬರ್ತಾರೆ ಅಂತನ. ಇನ್ನೊಂದ್ಸಲ ಇಂಥವೆಲ್ಲ ಏನನ ಮಾಡಿದ್ರೆ ನಿನ್ನ ಇವತ್ತೇನೋ ಬುಲ್ಡಿಗೆ ಹಾಕಿದೀವಿ ಅಷ್ಟೇನೆ, ಇನ್ನೊಂದ್ ದಿವಸ ನೀನ್ ಅರ್ಸ್ಕೊಂಡ್ರು ಬಿಡಲ್ಲ. ಸಾಯತಕನ ಹಂಗೆ ಬುಲ್ಡೆನೆ ಬಿಚ್ಕೋಬೇಕು, ರಕ್ತ ಬಂದು ಅಲ್ಲೇ ಸತ್ತೋಗ್ಬೇಕು, ಹಂಗ್ ಮಾಡ್ಬಿಡ್ತೀನಿ ಇನ್ನೊಂದ್ಸಲ ನನ್ ತಂಟಿಗೆ ಏನಾರು ಬಂದ್ರೆ. ಹಾ, ನಾಳೆ ಕಿರೋದು ನಿನ್ಗೆ.
ಸಣ್ಣಿ, ಏ ನೀನು ಹಂಗೆ ಹೇಳ್ತಾ ಇದ್ದೀನಿ? ನಾನಂತೂ ನಿನ್ನ ಎದುರಿಸಿಲ್ಲ ಕಣೆ. ಯಾವ್ದೋ ದೆವ್ವ ನನ್ನ ಮೈಯಕ್ ಬಂದು ಸೇರ್ಕೊಂಡು ನಿನ್ನ ಎದುರಿಸಿರ್ಬೇಕು ಅಷ್ಟೇನೆ. ನಾನು ಯಾಕೆ ನಿನ್ನ ಎದುರಿಸೋಣ ಹೇಳು? ಹಾ, ನಾನು ನಿನಗೆ ಚೆನ್ನಾಗಿದ್ದೆ ತಾನೆ, ಚೆನ್ನಾಗಿ ಹುಷಾರಾಗಿರಮ್ಮ ಇಲ್ಲೇನೆ ಅಂತ ಹೇಳಿದ್ದೆ ತಾನೆ. ಅಂದಮೇಲೆ ನಾನು ಯಾಕೆ ನಿನ್ನ ಎದುರ್ಸಕ್ ಬರೋಣ ಹೇಳು? ಅಯ್ಯೋ, ನಾನಂತೂ ಎದುರಿಸಿಲ್ಲ ಕಣೆ ಸಣ್ಣಿ. ನನ್ನ ಮೇಲೆ ಪಂಚಾಯ್ತಿ ಗಿಂಚಾಯ್ತಿ ಎಲ್ಲ ಸೇರ್ಸಕ್ ಹೋಗ್ಬೇಡ. ಏನೋ ಇಲ್ಲಿಗೆ ಬಿಟ್ಟಾಕ್ಬಿಡು ಅದು. ಆಮೇಲೆ ದೆವ್ವ ನಿನ್ನ ಆಮೇಲೆ ಹಿಡ್ಕೊಂಡು ಸಾಯ್ಸ್ ಗೀಸೇತು.
ಆ, ಬಿಡ್ತೀನಿ ಬಿಡ್ತೀನಿ, ನಾಳೆಗೆ ನಡಿ, ಸರಿಯಾಗಿ ಬಿಡ್ತಾರೆ ಅಲ್ಲಿ.
ಅಯ್ಯೋ ದೇವ್ರೇ, ಇದೇನಪ್ಪ, ನನ್ನ ಮಾತು ನಂಬೋದೇ ಇಲ್ಲ ಇವರು. ನಾನಲ್ಲ, ನನ್ನ ಮೈಯಕ್ಕೆ ಯಾವ್ದೋ ದೆವ್ವ ಬಂದು ಸೇರ್ಕೊಂಡು ಎದುರಿಸೈತೆ ಅಂದ್ರೆ ನನ್ನ ಮಾತು ನಂಬೋಕ್ ತಯಾರಿಲ್ಲ. ಅಮ್ಮ, ಅಯ್ಯೋ ಕಾಲೆಲ್ಲ ನೋವು. ಈಗ ಮಂತಕನ ಹೆಂಗಪ್ಪ ನಡ್ಕೊಂಡು ಹೋಗೋದು? ಆ ಅಯ್ಯೋ, ಬುಲ್ಡಿಗೆ ಬೇರೆ ಸರಿಯಾಗಿ ಬಿಟ್ಲು ಮನೆಯಾಳಿ. ಅಮ್ಮ.